2 ಅವರಿಂದ ಇದೆ ಸರ್.
ಏನೋ ನಮಗೂ ಈಗ ನಮ್ಮ ಜೊತೆ ಊಟ ಮಾಡ್ಬೇಕು.
ನಿಮ್ಮಿಂದ ನಾವು ವೇಟ್ ಮಾಡ್ತಾರ ಸರ್.
ಚೆನ್ನಾಗಿದ್ದೀರಾ?
ಬನ್ನಿ ಬನ್ನಿ ಸರ್. ಸರ್ ಬನ್ನಿ.
ಅವ್ರು ಮಾಡೋದು ಕೆಲಸ.
ನಾನು ಸ್ವಲ್ಪ ಇಲ್ಲೇ
ರೂರಲ್.
ಸರ್ ಬನ್ನಿ.
ಸ್ಪೀಡಾಗಿ ಬರೋದು ಅಪ್ಪ ಆಯ್ತಲ್ಲ, ಓಕೆ. ಲಿಮಿಟ್ಸಲ್ಲಿ 40.
ಫೋರ್ ವೀಲರ್ಗೆ ಸರ್?
ಫೋರ್ ವೀಲರ್, ಟೂ ವೀಲರ್ಗೂ ಕೂಡ.
ಹೈವೇಯಲ್ಲಿ ಎಷ್ಟು ಸರ್?
80 80.
80 kilometre.
Notification ನಮ್ಮ Ministry of Road and Surface ಟ್ರಾನ್ಸ್ಪೋರ್ಟ್ಸಿಂದ ಮತ್ತು NHA ಆಗಿರೋದು ಆ ಥರ ಇರುತ್ತೆ. ಬಟ್ ಸಿಟಿಲಿ 40. ಸಿಟಿನಲ್ಲಿ ಓವರ್ ಸ್ಪೀಡ್ ಅಷ್ಟು ಕೇಸ್ಗಳು ಆಗಲ್ಲ. ಬಟ್ ನಮ್ಗೆ ಏನಂತ ಹೇಳಿದ್ರೆ, ಇಲ್ಲೆಲ್ಲ ಮೀಡಿಯನ್ಸ್ ಓಪನ್ ಇದೆಯಲ್ಲ, ಅವ್ರು ಇಲ್ಲಿ ಕ್ರಾಸ್ ಮಾಡಬೇಕು. ಈ ಕಡೆ ಫಾಸ್ಟ್ ಆಗಿ ಬಂದ
ಹಾಂ ಸರ್.
ಎರಡಿದೆ ಕೋಲಾರ ಜಿಲ್ಲೆಗೆ. ಯಾವುದು? ನ್ಯಾಷನಲ್ ಹೈವೇಸ್ 75 ಒಂದು, ಮತ್ತು ಆ ಕಡೆ 40 234 ಯಾವುದು ಮದನಪಲ್ಲಿ ಇದೆ.
75 234 234. ಹೌದು ಸರ್.
ಎರಡೂ national highways. Road traffic more than 1 lakh vehicles per day pass ಆಗ್ತವೆ ಇಲ್ಲಿ.
ಹೌದು ಸರ್.
ಬಟ್ ಇಲ್ಲಿ ನಮ್ಮ ಜಿಲ್ಲೆನಲ್ಲಿ ಎರಡು ಕಡೆ ನೋಡಿ, ಮೀಡಿಯನ್ಸ್ ಅಂತ ಇದೆಯಲ್ಲ, ರೋಡ್ ಕ್ರಾಸಿಂಗ್ ಯಾವುದು ಅಂಡರ್ ಪಾಸ್ ಇಲ್ದಿರ ಡೈರೆಕ್ಟ್ ಮೀಡಿಯನ್ಸ್ ಇರೋದು ಹೊಸಕೋಟೆಯಿಂದ ಮುಳಬಾಗಿಲು ಗಂಟ ಆಲ್ಮೋಸ್ಟ್ ಒಂದು 100ರಿಂದ 100 ಕಡೆ, 150 ಕಡೆ ಓಪನ್ ಇದೆ ಪಬ್ಲಿಕ್.
ಹ್ಞೂ ಸರ್. ಹೌದು ಸರ್. ಹಾಂ ಸರ್.
ಈಗ ಸಿಕ್ಸ್ತ್ ಲೈನ್ ಆಗ್ತಾ ಇದೆ. ಇದು ಸಿಕ್ಸ್ ಲೈನ್ ಆಗುವಾಗ ಎಲ್ಲ ಕಡೆ ಯಾವುದು ಅಂಡರ್ ಪಾಸಸ್ ಬರುತ್ತೆ.
ಹೌದು ಸರ್.
ಅಲ್ಲಿ ಗಂಟ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ನಮ್ಮ ಸ್ಪೀಡ್ ವೆಹಿಕಲ್ಸ್ ನ್ಯಾಷನಲ್ ಹೈವೇನಲ್ಲಿ 80 ಕಿಲೋಮೀಟರ್ಸ್ ಇರಬೇಕು.
ಹೌದು ಸರ್. ಹೌದು ಸರ್.
ಬಟ್ ಇಲ್ಲಿ ಎಲ್ಲರೂ ತಿರುಪತಿಗೆ ಹೋಗೋರು, ಅದರಿಂದ ಬರೋರು, ಬೆಂಗಳೂರಿಗೆ ಹೋಗೋರೆಲ್ಲ ಸಿಕ್ಕಾಪಟ್ಟೆ ಓವರ್ ಸ್ಪೀಡಿಂಗಲ್ಲಿ ನೈಟ್ ಟೈಮಲ್ಲಿ ಎಸ್ಪೆಷಲಿ ಬರುವಾಗ ಈ ಕ್ರಾಸ್ ರೋಡ್ಸಲ್ಲಿ ಸ್ಪೀಡ್ ಕಂಟ್ರೋಲ್ ಆಗಿದ್ರೆ ಸಿಕ್ಕಾಪಟ್ಟೆ ಆಕ್ಸಿಡೆಂಟ್ ಆಗ್ತದೆ.
ಹೌದು ಸರ್.
ಸರಾಸರಿ ಒಂದು 200 ಆಕ್ಸಿಡೆಂಟ್ಗಳು ಬರೀ ಓವರ್ ಸ್ಪೀಡಿಂದ ಆಗ್ತಾ ಇದೆ. ಡೆತ್ ಸಹ ಮೋರ್ ದೆನ್ 200 deaths Kolar ಡಿಸ್ಟ್ರಿಕ್ಟಲ್ಲಿ ಆಗಿದೆ.
ಹೌದು ಸರ್.
ಸೊ ಇದನ್ನ ಕಡಿಮೆ ಮಾಡೋದಕ್ಕೆ ನಮಗೆ ಸೈಂಟಿಫಿಕ್ ಎವಿಡೆನ್ಸ್ ಬರಬೇಕು. ಈಗ ಸ್ಪೀಡಾಗಿ ವೆಹಿಕಲ್ ಬರ್ತಾ ಇದೆ ಅಂತ ಹೇಳಿದ್ರೆ ಟೆಕ್ನಾಲಜಿಯಿಂದ ನಾವು ಕಂಡುಹಿಡಿಯೋಕ್ಕಾಗಲ್ಲ.
ಹೌದು ಸರ್.
ಇದಕ್ಕೆ AMP cameras ಅಂತ, ಆಟೋಮ್ಯಾಟಿಕ್ Number plate detective centres ಅಂತ ಎಲ್ಲ ಕಡೆ ಇವ್ರು ಹಾಕ್ಬೇಕು.
ಹೌದು sir.
ಇರೋದು ನಮ್ಮ ಪ್ಲೇಟ್ಸ್ ಎಲ್ಲ ಹೈವೇದಲ್ಲಿ ನಾವು ಲಾ ಎನ್ಫೋರ್ಸ್ಮೆಂಟ್ ಡಿವಿಷನ್ ಮಾಡಿಸ್ತಾ ಇದೀವಿ.
ಹೌದು ಸರ್. ಹೌದು ಸರ್. ಹೌದು ಸರ್.
ಈಗ ನಮ್ಮ ADGP Shri Alok Kumar sir ಯಾರು ನಮ್ಮ ರೋಡ್ ಸೇಫ್ಟಿ ಕಮಿಷನರ್ ಇದ್ದಾರೆ, ಅವ್ರು ಬಂದ ನಂತರ ಚೆನ್ನೈ ಯಾವುದು ನಮ್ಮ ರಾಮನಗರ ಟು ಮೈಸೂರು ಏನು ಎಕ್ಸ್ಪ್ರೆಸ್ ವೇ ಆಯ್ತಲ್ಲ, ಒಂದೇ ತಿಂಗಳಲ್ಲಿ 200 ಡೆತ್ ಏನೋ ಆಯ್ತು ಅದು ಒಂದು ವರ್ಷದಲ್ಲಿ.
Hello ಹೌದು ಸರ್. ಹೌದು ಸರ್. ಹೌದು ಸರ್. ಹೌದು ಸರ್.
ಸಿಕ್ಕಾಪಟ್ಟೆ ಆಕ್ಸಿಡೆಂಟ್ ಆಗಿ that express way become ಏನೋ ಒಂದು ಡೆತ್ ಥರ ಆಯಿತು.
ಹ್ಞೂ.
ಅದಕ್ಕೆ ಈ ಸ್ಪೀಡ್ ಕಂಟ್ರೋಲ್ದೆಲ್ಲ ಹಾಕಿ ಎಲ್ಲ ಕಡೆ ಕ್ಯಾಮ್ರಾಸ್ ಹಾಕಿ ತುಂಬ ರೋಡ್ ಇಂಜಿನಿಯರಿಂಗ್ ಟ್ರಾನ್ಸ್ಫಾರ್ಮ್ ಮೇಲೆ ಡೆತ್ಗಳು ಡ್ರಾಸ್ಟಿಕ್ಲಿ 30ಕ್ಕೆ ಬಂದು ನಿಂತಿದೆ ಅಲ್ಲಿ.
ಹೌದು
ಸೊ ದೊಡ್ಡ ಬಿಗ್ ಸಕ್ಸಸ್ ಸ್ಟೋರಿ ಯಾವುದು ರಾಮನಗರದ್ದು.
ಹೌದು ಸರ್. ಹೌದು ಸರ್. ರಾಮನಗರ ಟು.
ಸೊ ಅದನ್ನ ಎಲ್ಲ ಕಡೆ ಇಂಪ್ಲಿಮೆಂಟ್ ಮಾಡಿಸ್ತಾ ಇದ್ದಾರೆ. ಹಾಗಾಗಿ ನಾಳೆ ಅವರು ನಮ್ಗೆ ಈಗ ಚೆನ್ನೈ ಎಕ್ಸ್ಪ್ರೆಸ್ ವೇ ಕಾರಿಡಾರ್ ಸಹ ನಮ್ಮ ಬೆಂಗಳೂರು ಕರ್ನಾಟಕ ಸ್ಟ್ರೆಚ್ ಕಂಪ್ಲೀಟ್ ಆಗಿದೆ.
ಹ್ಞೂ. ಹೌದು
STR road open ಇದೆ. ಅಲ್ಲಿಗಂಟನೂ ನಾವು ಮಾಲೂರು ಮತ್ತೆ ಕೋಲಾರ, ಮುಳಬಾಗಿಲು ಮೂರು ಕಡೆನೂ ಡೌನ್ ರ್ಯಾಂಪ್ ಇದೆ. ಈಗ ಅಲ್ಲಿನೂ ಜನ ಬರೋಕೆ ಸ್ಟಾರ್ಟ್ ಆಗ್ತಾರೆ.
ಹಾಂ ಸರ್.
ಅಲ್ಲಿ ಸಹ ರೋಡ್ ಚೆನ್ನಾಗಿರೋದ್ರಿಂದ ತುಂಬಾ ಓವರ್ ಸ್ಪೀಡು ಆಗ್ತಾ ಇದೆ.
ಹೌದು ಸರ್.
ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ನಾವೊಂದು ಅಭಿಯಾನ ಸ್ಟಾರ್ಟ್ ಮಾಡಿದ್ವಿ. ಈಗ ನಮ್ಮ ಜಿಲ್ಲೆಗೆ 6 ಕ್ಯಾಮ್ರಾಸು ಕೊಟ್ಟಿದ್ದಾರೆ.
ಹ್ಞೂ. ಹೌದು ಸರ್.
ನಾವು ಇದನ್ನ ಟ್ರೈನಿಂಗ್ ಎಲ್ಲ ನಮ್ಮ IGP Raghavendra Gowda Saheb ಆಫೀಸಲ್ಲಿ ಎಲ್ಲರೂ ಟ್ರೈನಿಂಗ್ ಎಲ್ಲ ಆಗಿದೆ.
ಹ್ಞೂ ಸರ್.
ಈಗ ನಾವು ಇವತ್ತು ಸ್ಟಾರ್ಟ್ ಮಾಡಿದ್ವಿ.
ಇವಾಗ ಇದರಲ್ಲಿ ಎಷ್ಟಿರ್ತಾರೆ ಸಿಬ್ಬಂದಿ? ಒಬ್ಬರು ಇರ್ತಾರಾ?
ಇಲ್ಲಿ ಅದೇ ಇದು ಹೆಂಗೆ ಕ್ಯಾಪ್ಚರ್ನ ಮಾಡ್ತೀವಿ ಅಂದ್ರೆ, ಎಲ್ಲ ಸ್ಪೀಡ್ ಬರುತ್ತೆ ಅಲ್ಲಿ ಇಡುತ್ತದೆ, ಆಟೋಮೆಟಿಕ್ ಕ್ಯಾಪ್ಚರ್ ಆಗುತ್ತೆ.
ಹಾಂ. ಹೌದು ಸರ್.
ನೆಕ್ಸ್ಟ್ ಟೋಲಲ್ಲಿ ಮುಂದೆ ನಮ್ಮವ್ರು ಫೈನ್ ಹಾಕ್ತಾರೆ. ಬಟ್ ಈಗ ಈ ಟೆಕ್ನಾಲಜಿ ಹೆಂಗಿದೆ ಅಂತ ಹೇಳಿದ್ರೆ, ಈ ಆಟೋಮೆಟಿಕ್ ಕ್ಯಾಪ್ಚರ್ ಆಗಿ ಅವ್ನ ಮೊಬೈಲ್ ನಂಬರ್ ಯಾರು ರಿಜಿಸ್ಟ್ರೇಷನ್ ಓನರ್ ಇರುತ್ತೆ ಅವನದು ಎಲ್ಲ ಡೀಟೇಲ್ಸು ನಮಗೆ RTOದಿಂದ ಸಿಂಕ್ ಆಗಿ ಬರುತ್ತೆ.
ಬಂದು
ಅವ್ನ ಚಾನಲ್ ಅವ್ರಿಗೆ ಎಲ್ಲಿದ್ರು ಅವನಿಗೆ ಫೈನ್ ಇರುತ್ತೆ.
ಫೈನ್ ಹೋಗೋದು. ಹೌದು ಸರ್.
ನಾವೇನೋ ಈಗ ನಮ್ಮ ಇದ್ರಲ್ಲಿ ನಮ್ಮ ಸೇಫ್ಟಿನೂ ಸ್ವಲ್ಪ ಇಂಪಾರ್ಟೆಂಟ್.
ಹ್ಞೂ.
ನಾವು ಹೋಗಿ ಯಾರನ್ನ ಅಡ್ಡ ಹಾಕಿ ಸ್ಪೀಡ್ ವೆಹಿಕಲ್ನ ಏನು ಹೇಳಿ ಸ್ಪೀಡ್ ವೆಹಿಕಲ್ನ ಎಲ್ಲ ಅಡ್ಡ ಹಾಕ್ಬಿಟ್ಟು ಹಿಡ್ಕೊಳ್ಳೋದು ಆ ಥರ ಎಲ್ಲ ಬೆಂಗಳೂರಲ್ಲಿ ಆಗಿದೆ.
ಹೌದು ಸರ್. ಹೌದು.
ಆ ಥರ ಆಕ್ಸಿಡೆಂಟ್ಸ್ ಎಲ್ಲ ಆಗಿ ನಮ್ಮ ಸಿಬ್ಬಂದಿ ಮೇಲೆ ವೆಹಿಕಲ್ಸ್ ಎಲ್ಲ ಬಂದಿದೆ.
ಹಾಂ ಸರ್. ಹ್ಞೂ.
ಹಾಗಾಗಿ ನಮ್ದು ಇಷ್ಟೇ ಕೆಲಸ, this is automatic.
Technology. ಹೌದು.
ಇದು
ಹ್ಞೂ.
Penalty automatic,
ಮಾಡಿ ನೈಟು ನಾವು ಫಿಕ್ಸ್ ಮಾಡಿ ಇಟ್ಟಿರ್ತೀವಿ.
ಹ್ಞೂ.
ಇವರು ನಮ್ಮ ಸಿಬ್ಬಂದಿ ನೈಟು ಹೋಗಿ ಕೆಲಸ ಮಾಡ್ತಾರೆ, ಆಟೋಮೆಟಿಕ್ಕಾಗಿ ಕ್ಯಾಪ್ಚರ್ ಆಗುತ್ತೆ. ಯಾವ್ದು ರಿಜಿಸ್ಟ್ರೇಷನ್ ನಂಬರ್ ಓನ್ ಇರುತ್ತೆ ಅವನಿಗೆ ನೋಟಿಸ್ ಹೋಗುತ್ತೆ.
automatic penalty.
ಈಗ 6 ಕಡೆ ನಾವು ಆಲ್ರೆಡಿ ಎಲ್ಲ ತಾಲೂಕಿಗೆ ಒಂದೊಂದು ಕೊಟ್ಟಿದ್ದೀವಿ.
ಹಾಂ ಹೌದು, ಆರು ಕಡೆ.
ಈಗ ಪ್ರಾಯೋಗಿಕವಾಗಿ ನಾವು Mulbagal because of highway stretch ಅಲ್ಲಿ ವೇಮಗಲ್ ರೋಡು ಔಟ್ಪಲ್ಲಿ ಕಡೆ ಶ್ರೀನಿವಾಸಪುರ ಅಲ್ಲಿ ನಾವು ಇನ್ನು ಡೈಲಿ Srinivaspur ಮತ್ತು ಇಲ್ಲಿ ಡೈಲಿ ಸ್ಟಾರ್ಟ್ ಆಗುತ್ತೆ.
Srinivaspur
ಟೌನಲ್ಲಿ ನಮ್ಮ ಟ್ರಾಫಿಕ್ ಅವರು ಇದ್ದಾರೆ, ಅವರು ಹುಡುಗೂರು ಗೇಟು ಕೋಲಾರಿಂದ ಸ್ಟಾರ್ಟ್ ಆಗ್ತಾರೆ.
ಹ್ಞೂ.
ಸೊ ನನಗೆ ಪತ್ರಿಕಾ ಮಾಧ್ಯಮ ಉದ್ಯೋಗ ಕೇಳೋದೇನಂತ ಹೇಳಿದ್ರೆ, ಇಲ್ಲಿ ಓಡಾಡೋರೆಲ್ಲ ನಮ್ಮವರು ತುಂಬ ಕಡಿಮೆ ಇಲ್ಲ, ರೈತರು ಟೂ ವೀಲರ್ಸೇ, ಗಾಡಿ ಬೇರೆ ಯಾರ್ದು ಸಾಯ್ತಿರೋದು ಕೋಲಾರ.
ಹೌದು ಸರ್. ಹೌದು ಸರ್.
ಅದಕ್ಕೆ ಯಾರು ಬರ್ತಾರೋ ಅವ್ರಿಗೆ ಇಲ್ಲಿ ಓವರ್ ಸ್ಪೀಡ್ ಕೇಸಸ್ ಬೀಳುತ್ತಪ್ಪ ಅಂತ ಆಗಬೇಕು. ಇದಕ್ಕೆ ಮುಂಚೆ ನಮಗೆ ಇದು ಇನ್ಸ್ಟ್ರೂಮೆಂಟ್ ಇರಲಿಲ್ಲ, ಹಾಗಾಗಿ ಓವರ್ ಸ್ಪೀಡ್ ಕೇಸ್ಗಳನ್ನ ಹಾಕೋಕ್ಕೆ ಆಗಿಲ್ಲ. ಇದು ಬಂದಿದೆ, ನಾವು ಸ್ಟಾರ್ಟ್ ಮಾಡಿದ್ವಿ, ಅಭಿಯಾನ ನಡೆಯುತ್ತೆ. ಇದರ ಉದ್ದೇಶ ಯಾರಿಗೂ ಹರಾಸ್ಮೆಂಟ್ ಮಾಡೋದಂತಲ್ಲ, ಬರೋನು ಸೇಫಾಗಿ ಬರಬೇಕು, ಹೋಗೋನು ಸೇಫಾಗಿ.
ಹೋಗೋರು ಸೇಫ್.
ಅಂಡ್ ಇದ್ರಲ್ಲಿ ನಾವು ಆರ್ಗ್ಯುಮೆಂಟ್ ಇಲ್ಲ ಇದರಲ್ಲಿ. ಏನು ಹೇಳಿ,
ಹೌದು ಸರ್. ಹೌದು, ಏನು ಹೌದು ಸರ್.
ಈಗ ನಮ್ಮವರು ಇಲ್ಲ ನಾನು ಹಾಸ್ಪಿಟಲ್ ಬಂದಿಲ್ಲ ಅಥವಾ ನಾನು ಅದು ಮಾಡಿಲ್ಲ ಇದು ಮಾಡಿಲ್ಲ ಅಂತ ಯಾರು ಹೇಳೋದಕ್ಕೆ
ಆಸ್ಪತ್ರೆ
ಆಸ್ಪತ್ರೆ ಇಲ್ಲ.
Technical evidence.
Documentation ಇರುತ್ತೆ.
ಎವ್ರಿಥಿಂಗ್
ಒಂದು ಇನ್ಸಿಡೆಂಟ್ಗೆ ಎಷ್ಟಿದೆ ಸರ್ ಫೈನ್?
ಫೈನಿಗೆ ಓವರ್ ಸ್ಪೀಡ್ ಎಷ್ಟಪ್ಪ?
1000 rupees.
₹1000.
Light vehicle, light vehicles, light vehicle 1000, heavy vehicle 2000.
1000. IM Act 2000 heavy vehicles, light ವೆಹಿಕಲ್ಸ್ಗೆ 1000 rupees fine. ಆಮೇಲೆ ಇದೆ ಪದೇ ಪದೇ ವೆಹಿಕಲ್ ಮಾಡ್ತಾ ಇದ್ರೆ ಅವ್ರ ಲೈಸೆನ್ಸ್ ಕ್ಯಾನ್ಸಲೇಷನ್ಗೆ, ರಿಜಿಸ್ಟ್ರೇಷನ್ ಕ್ಯಾನ್ಸಲೇಷನ್ ಇದೆ. More than 10 offences licence
Heavy vehicles 2000 sir, heavy 2000. ಪದೇ ಪದೇ ಈ ಥರ ಮರುಕಳಿಸ್ತಾ ಇದ್ರೆ ಅವ್ರಿಗೆ Licence cancel.
ಅವಾಗ ಲೈಸೆನ್ಸ್ ಕ್ಯಾನ್ಸಲೇಷನ್.
Two wheeler ಅಷ್ಟೇ ಸರ್, ಸ್ಪೀಡ್
ಹಾಂ, ಟೂ ವೀಲರ್ ಏನಪ್ಪ 80 ಕಿಲೋಮೀಟರ್ ಹೈವೇದಲ್ಲಿ ಏನು ಹಾಕಿರ್ತಾರೋ ಟೂ ವೀಲರ್ ಬೋಲರ್ದು ಏನು ವ್ಯತ್ಯಾಸ ಇಲ್ಲ, ಸೇಮ್ ಸೇಮ್.
ಹೌದು ಸರ್,
ಉದ್ದೇಶ ಸಾರ್ವಜನಿಕರಲ್ಲಿ ನಾವು
ಹೌದು ಸರ್. ಅರಿವು ಮೂಡಿಸೋದು, ಕಾಪಾಡೋದು.
ಅರಿವು ಮೂಡಿಸೋದು, ಪ್ರಾಣಗಳನ್ನ ಕಾಪಾಡೋದು. ನೀವು ಆಂಬುಲೆನ್ಸ್ ಇಲ್ಲ ಅಂತ ಬರ್ದಿದ್ದೀರಿ ನೋಡಿ, ಆಂಬುಲೆನ್ಸ್ ಬಂತು, ಅದ್ರ ಬಗ್ಗೆ ಬರ್ದೇ ಇಲ್ಲ ನೀವು.
ಹೌದು ಸರ್, ಹೌದು ಸರ್. ಇಲ್ಲ ಬಾ, ಇಲ್ಲ ಬರ್ದಿದ್ದು ಸರ್, ಇಲ್ಲ ಬರ್ದಿದ್ದು ಸರ್, ಹಾಂ ಬರ್ದಿದ್ದು.
ಏ ಆಂಬುಲೆನ್ಸು
ಸುಬ್ರಹ್ಮಣ್ಯ, ಸುಬ್ರಹ್ಮಣ್ಯ,
ಯಾರ ಬಂದಾಗಿಂದ ಏನ್ ಮಾಡಿದ್ಯೋ?
ದೊಡ್ಡದಾಗಿ ಅಂತ ಬೋರ್ಡ್ ಹಾಕಿ
ನೀನ್ ಮಾತ್ರ.
ಹಾ,
ಅಲ್ಲ, ಆಂಬುಲೆನ್ಸ್ ಬಗ್ಗೆ ಬರ್ದಿದ್ದೀವಲ್ಲ
ಕಾಣಬೇಕು, ದೊಡ್ಡದಾಗಿ ಕಾಣಬೇಕು ಆಂಬುಲೆನ್ಸ್.
ಆಂಬುಲೆನ್ಸ್ ಆಯ್ತೋ ಇಲ್ವಾ?
ನಾವು,
ಇದೆ ಇದೆ ಸರ್.
ಅಲ್ಲ
ಬರ್ದಿದ್ಯಾ?
ಹಾಂ,
ಪೇಪರ್ಗಳೆಲ್ಲ.
ಎಷ್ಟು ರಕ್ಷಣೆ ಮಾಡಿದ್ಯಾ?
ಸುಮಾರು ಒಂದು ಬಂದಾಗಿಂದ ಒಂದು 50-100 ಕೇಸ್ ಮಾಡಿದ್ವಿ.
ಕೇಸ್ ಆಯ್ತಲ್ಲೋ, ಎಷ್ಟು ಜನ ಕಾಪಾಡಿದ್ಯಾ
ಪಾಪ.
ಸುಮಾರು ಒಂದು 20-25 ಜನ ಪ್ರಾಣ ಉಳಿಸಿದ್ದೀವಿ ಸರ್.
ಈಗ ಇದರಲ್ಲಿ?
ಹ್ಞೂ ಹೌದು ಸರ್, ಮೊನ್ನೆಯಿಂದ ನಾವು ಬರ್ತಿದ್ದೀವಿ ಸರ್.
ಈಗ ಮೊನ್ನೆಯಿಂದ ಎಲ್ಲ ಲಾಗೆಲ್ಲ ಬರ್ದಿದ್ದೀರಾ? ಎಲ್ಲಿದೆ ಎಲ್ಲ?
ಡೈರಿ ಎಂಟ್ರಿ ಇದೆ, ರಿಜಿಸ್ಟ್ರೆಲ್ಲ ಎಂಟ್ರಿ ಇದೆ.
ಹಾಂ ಸರ್, ಹೌದು ಸರ್,
ಸಪ್ರೇಟ್ ಅದಕ್ಕೆ ಒಂದು register.
ಇದು MLA ಫಂಡಿಂದ ಯಾರು ಸಮೃದ್ಧಿ ಮಂಜುನಾಥ್ ಅವರು ಕೊಡ್ಸಿರೋದು.
ಹಾಂ ಹೌದು ಸರ್, ತುಂಬ ಒಳ್ಳೆ ಕೆಲಸ
ಹಿಂದೆ ಇರಲಿಲ್ಲ ಅಲ್ವಾ?
ಅಲ್ಲ, ಇನ್ನೂ ಒಂದು ಕೊಡಿಸಿದ್ರೆ ಒಳ್ಳೆ ಸರ್, ಸಾಕಾಗಲ್ಲ ಅದು.
ಏನಂದರೆ 6 ಅಡಿ ಮನುಷ್ಯ ಇದ್ದರೆ ಸ್ವಲ್ಪ ಸಾಲಲ್ಲ ಸರ್, ಚಿಕ್ಕದು ಅಂತ.
ಇನ್ನೊಂದು ಆಂಬುಲೆನ್ಸ್ ಬರುತ್ತೆ ಬಿಡು, ನಿಮ್ಗೊಂದು ಜೀಪ್ ಥರ ಕೊಟ್ಟಿದ್ದೀವಿ.
ಹಾಂ ಹಾಂ.
ಇನ್ನೊಂದು.